ನೀವು ಕೇಳಿರುವ ಜಟ್ಟಿ ಜಾರಿದರೆ ಅದು ಒಂದು ಪಟ್ಟು ಎಂಬ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆಯ ನೇರ ಅರ್ಥದ ಪ್ರಕಾರ ಕುಸ್ತಿಪಟು ಅಥವಾ ಜಟ್ಟಿ ಕುಸ್ತಿಯಲ್ಲಿ ಜಾರಿದರೆ ಅಥವಾ ಕೆಳಗೆ ಬಿದ್ದರೆ ಅದು ಅವನ ದೌರ್ಬಲ್ಯವಲ್ಲ. ಬದಲಾಗಿ ಅದು ತನ್ನ ಎದುರಾಳಿಯನ್ನು ಸೋಲಿಸಲು ಆತ ಬಳಸುವ ಒಂದು ವಿಶಿಷ್ಟ ತಂತ್ರ. ಎದುರಾಳಿಯು ಆ ಕ್ಷಣದಲ್ಲಿ ಇದನ್ನು ತನ್ನ ಗೆಲುವು ಎಂದು ಭಾವಿಸಿದರೂ ಅದು ಅಂತಿಮವಾಗಿ ಜಟ್ಟಿಯ ಇನ್ನೊಂದು ಆಕ್ರಮಣಕ್ಕೆ ದಾರಿ ಮಾಡಿಕೊಡುತ್ತದೆ. ಜೀವನದ ಸಂದರ್ಭದಲ್ಲಿ ಇದರ ಅರ್ಥ. ಈ ಗಾದೆ ಕೇವಲ ಕುಸ್ತಿಗಷ್ಟೇ ಸೀಮಿತವಲ್ಲ, ಇದು ನಮ್ಮ ದೈನಂದಿನ ಬದುಕಿನ ಅನೇಕ ಸನ್ನಿವೇಶಗಳಿಗೆ ಅನ್ವಯಿಸುತ್ತದೆ. 1. ಸಮಸ್ಯೆಗಳು ಬಂದಾಗ ಧೃತಿಗೆಡಬಾರದು. ಜೀವನದಲ್ಲಿ ನಾವು ಸೋತಾಗ ಅಥವಾ ಕಷ್ಟಗಳು ಎದುರಾದಾಗ ಅವುಗಳನ್ನು ನಮ್ಮ ಅಂತಿಮ ಸೋಲು ಎಂದು ಭಾವಿಸಬಾರದು. ಬದಲಿಗೆ ಅದು ನಮ್ಮ ಗುರಿಯನ್ನು ತಲುಪಲು ಹೊಸ ದಾರಿಗಳನ್ನು ಕಂಡುಕೊಳ್ಳುವ ಒಂದು ಅವಕಾಶ ಎಂದು ಪರಿಗಣಿಸಬೇಕು. 2. ತಾಳ್ಮೆ ಮತ್ತು ವಿವೇಕ. ಒಬ್ಬ ವ್ಯಕ್ತಿ ಸಮಸ್ಯೆಯಲ್ಲಿ ಸಿಲುಕಿದಂತೆ ಕಂಡಾಗ ಅವನನ್ನು ದುರ್ಬಲ ಎಂದು ನಿರ್ಣಯಿಸುವುದು ಸರಿಯಲ್ಲ. ಆತ ಆ ಪರಿಸ್ಥಿತಿಯನ್ನು ಜಾಣ್ಮೆಯಿಂದ ನಿಭಾಯಿಸಿ ಅದರಿಂದ ಹೊರಬರುವ ಶಕ್ತಿಯನ್ನು ಹೊಂದಿರಬಹುದು. ಹಾಗಾಗಿ ಯಾವುದೇ ಸನ್ನಿವೇಶವನ್ನು ಮೇಲ್ನೋಟಕ್ಕೆ ನೋಡಿ ತೀರ್ಮಾನಕ್ಕೆ ಬರುವುದು ಸರಿಯಲ್ಲ. 3. ಅನುಭವದ ಪಾಠ. ಕೆಲವೊಮ್ಮೆ ನಾವು ಉದ್ದೇಶಪೂರ್ವಕವಾಗಿ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಅದು ಇನ್ನೊಂದು ದೊಡ್ಡ ಸಮಸ್ಯೆಯನ್ನು ತಪ್ಪಿಸಲು ಅಥವಾ ಒಂದು ಹೊಸ ಪಾಠವನ್ನು ಕಲಿಯಲು ಇರಬಹುದು. ನಮ್ಮ ಚಿಕ್ಕ ಸೋಲುಗಳು ದೊಡ್ಡ ಯಶಸ್ಸಿಗೆ ಮೆಟ್ಟಿಲುಗಳಾಗುತ್ತವೆ. 4. ತಂತ್ರಗಾರಿಕೆ. ವ್ಯಾಪಾರ, ರಾಜಕೀಯ ಅಥವಾ ಯಾವುದೇ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಕೆಲವೊಮ್ಮೆ ತಾತ್ಕಾಲಿಕವಾಗಿ ಹಿಮ್ಮೆಟ್ಟಿದಂತೆ ನಟಿಸುವುದು ಒಂದು ಗೆಲುವಿನ ತಂತ್ರವಾಗಿರಬಹುದು. ಎದುರಾಳಿಯನ್ನು ದಾರಿ ತಪ್ಪಿಸಿ ಅಂತಿಮವಾಗಿ ಯಶಸ್ಸು ಗಳಿಸಲು ಇದು ಸಹಾಯಕವಾಗುತ್ತದೆ. ಸಂಕ್ಷಿಪ್ತವಾಗಿ, ಜಟ್ಟಿ ಜಾರಿದರೆ ಅದು ಒಂದು ಪಟ್ಟು ಎಂಬ ಗಾದೆಮಾತು ಜೀವನದ ಸವಾಲುಗಳನ್ನು ಎದುರಿಸುವಾಗ ನಾವು ಹೊಂದಿರಬೇಕಾದ ಧನಾತ್ಮಕ ಮನೋಭಾವ, ದೂರದೃಷ್ಟಿ ಮತ್ತು ವಿವೇಕವನ್ನು ಎತ್ತಿ ತೋರಿಸುತ್ತದೆ. ಮೇಲ್ನೋಟದ ವೈಫಲ್ಯವು ನಿಜವಾದ ಯಶಸ್ಸಿಗೆ ಕಾರಣವಾಗಬಹುದು ಎಂಬ ಸಂದೇಶವನ್ನು ಇದು ನೀಡುತ್ತದೆ.